ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಹುತ್ರಿದುರ್ಗದ ಪ್ರಕೃತಿ ಸೌಂದರ್ಯದ ಮಡಿಲಿನಲ್ಲಿರುವ ನಾಡಪ್ರಭು ಕೆಂಪೇಗೌಡರು ನಿರ್ಮಿಸಿರುವ ಪುರಾಣ ಪ್ರಸಿದ್ಧ ಶ್ರೀ ಬೆಟ್ಟಹಳ್ಳಿ ಮಠದಲ್ಲಿ ಶಿವರಾತ್ರಿ ಪ್ರಯುಕ್ತ ಶ್ರೀ ಉರಿಲಿಂಗೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಫೆಬ್ರವರಿ 26ರಿಂದ 27ರವರೆಗೆ ಅದ್ದೂರಿಯಾಗಿ ನಡೆಯಲಿದೆ ಎಂದು ಬೆಟ್ಟಹಳ್ಳಿ ಮಠದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿ ತಿಳಿಸಿದರು. ಪಟ್ಟಣದಲ್ಲಿ ಬುಧವಾರ ಜಾತ್ರಾ ಮಹೋತ್ಸವದ ಆಹ್ವಾನ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಫೆಬ್ರವರಿ 26ರ ಬುಧವಾರ ಸ್ವಸ್ತಿ ವಾಚನಾದಿಗಳು, ಧ್ವಜಾರೋಹಣ, ಶ್ರೀ ವಿನಾಯಕ ಸ್ವಾಮಿಗೆ ಅಭಿಷೇಕ, ಹೂವಿನ ಪಲ್ಲಕ್ಕಿ ಉತ್ಸವ, ಶ್ರೀ ಉರಿಲಿಂಗೇಶ್ವರ ಗದ್ದುಗೆಗೆ ಕ್ಷೀರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಹೂವಿನ ಪಲ್ಲಕ್ಕಿ ಉತ್ಸವ, ಪುಷ್ಪಾಲಂಕಾರ, ಶ್ರೀಮಠದ ಹಳೆಯ ವಿದ್ಯಾರ್ಥಿಗಳಿಂದ ರಾತ್ರಿ 9 ಗಂಟೆಗೆ ದಕ್ಷ ಯಜ್ಞ ಪೌರಾಣಿಕ ನಾಟಕ ನಡೆಯಲಿದೆ. ಫೆಬ್ರವರಿ 27ರಂದು ಶಿವಪಾರ್ವತಿ ಕಲ್ಯಾಣ, ರುದ್ರಾಭಿಷೇಕ, ಅರವಟಿಂಕೆ ಉತ್ಸವ, ಮಧ್ಯಾಹ್ನ 1 ಗಂಟೆಗೆ ಶ್ರೀ ಉರಿಲಿಂಗೇಶ್ವರ ರಥೋತ್ಸವ ಮತ್ತು ರಾತ್ರಿ 7 ಗಂಟೆಗೆ ಬೆಳ್ಳಿ ಪಲ್ಲಕ್ಕಿ ಉತ್ಸವ ನಡೆಯಲಿದೆ. ರಾತ್ರಿ 7:30ಕ್ಕೆ ಉಯ್ಯಾಲೋತ್ಸವ, ಶಯನೋತ್ಸವ ನಡೆಯಲಿದ್ದು, ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವ 10,000ಕ್ಕೂ ಹೆಚ್ಚು ಭಕ್ತರಿಗೆ ನಿರಂತರ ಅನ್ನದಾಸೋಹ ಏರ್ಪಡಿಸಲಾಗಿದೆ ಎಂದರು. ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ಉದ್ಘಾಟಿಸಲಿದ್ದು, ದಾವಣಗೆರೆ ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ, ಬಿಎಸ್ ಪುಟ್ಟರಾಜು, ಮಾಜಿ ಸಚಿವ ನಾಗರಾಜಯ್ಯ ಸೇರಿದಂತೆ ನಾಡಿನ ಹರಗೂರು ಚರಮೂರ್ತಿಗಳು, ಸಾಹಿತಿಗಳು, ಚುನಾಯಿತ ಪ್ರತಿನಿಧಿಗಳು, ಸಂಘ ಸಂಸ್ಥೆಗಳ ಮುಖಂಡರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಪದ್ಮನಾಭ ನಾರಾಯಣಮೂರ್ತಿ, ವೀರಶೈವ ಬ್ಯಾಂಕ್ ನಿರ್ದೇಶಕ, ಪತ್ರಕರ್ತ ಎಂಎಸ್ ಸಿದ್ದಲಿಂಗೇಶ್ವರ, ಡಿಬಿ ಯಶೋಧ, ರೂಪೇಶ್, ಶುಭೋದಯ ಮಹೇಶ್, ದೊಡ್ಡಿ ನಾಗೇಶ್ ಇತರರು ಇದ್ದರು.
ಇದೇ ತಿಂಗಳು ಫೆಬ್ರವರಿ ದಿನಾಂಕ 26/2/2025 ಹಾಗೂ 27/2/2025 ಬುಧವಾರ ಮತ್ತು ಗುರುವಾರ ಶ್ರೀ ಉರಿಗದ್ದಿಗೇಶ್ವರ ಕ್ಷೇತ್ರ ಬೆಟ್ಟಹಳ್ಳಿ ಮಠದಲ್ಲಿ ಶ್ರೀ ಉರಿಲಿಂಗೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದು, ನಾಡಿನ ವಿಶಿಷ್ಟವಾದ ಗುರುಪರಂಪರೆಯನ್ನು ಒಳಗೊಂಡಿರುವಂತಹ ಶ್ರೀ ಕ್ಷೇತ್ರವು ಬಹಳ ವಿಶೇಷವಾಗಿ ಜನಮಾನಸದಲ್ಲಿ ಅಚ್ಚೊಳೆಯುವಂತಹ ಜಾತ್ರಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರುತ್ತಿದ್ದು, ದಿನಾಂಕ 26ರಂದು ಸಂಜೆ ಸ್ವಾಮಿಯ ಹೂವಿನ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮಗಳು ನಡೆಯುತ್ತವೆ. 27 ಗುರುವಾರದಂದು ಶಿವಪಾರ್ವತಿ ಕಲ್ಯಾಣೋತ್ಸವ ಹಾಗೂ ಮಧ್ಯಾಹ್ನ 1 ಗಂಟೆಗೆ ಮಹಾರಥೋತ್ಸವ ಇದ್ದು, ಸಂಜೆ ಬೆಳ್ಳಿ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮಗಳಿರ್ತೈತೆ. ತತ್ಕಾರ್ಯಕ್ರಮದ ನಿಮಿತ್ತವಾಗಿ ಕನಿಷ್ಠ 25ರಿಂದ 30 ಸಾವಿರ ಜನ ಶ್ರೀಮಠದ ಸದ್ಭಕ್ತರು ಸಮಾಗಮಗೊಂಡಿದ್ದು, ಎಲ್ಲರಿಗೂ ಪ್ರಸಾದ ವ್ಯವಸ್ಥೆಯನ್ನು ಮಾಡುವಂಥ ಕಾರ್ಯಕ್ರಮ ಮಾಡಿದೆ. ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಎರಡು ದಿನವೂ ನಿರಂತರವಾಗಿ ನಾಟಕೋತ್ಸವದ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಈ ಭಾಗದ ಹಾಗೂ ನಾಡಿನ ಎಲ್ಲ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ಉರಿಲಿಂಗೇಶ್ವರರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ.
ಯಾರೆಲ್ಲ ಗಣ್ಯರು ಆಗಮಿಸ್ತಾರೆ?
ನಮ್ಮ ಮಾನ್ಯ ಶಾಸಕರು ಹಾಗೂ ನಾಡಿನ ಉದ್ಯಮಿಗಳು, ಬೃಹತ್ ಇಂಡಸ್ಟ್ರಿಯಲಿಸ್ಟ್ಗಳು ಹಾಗೂ ನಮ್ಮ ದಾವಣಗೆರೆಯ ಜಿಲ್ಲಾಧಿಕಾರಿ, ಶ್ರೀಮಠದ ಹಳೆ ವಿದ್ಯಾರ್ಥಿಯಾದಂತಹ GM Gangadhara ಸ್ವಾಮಿರವರು ಈ ರಥೋತ್ಸವದ ಉದ್ಘಾಟನಾ ಚಾಲನೆಯನ್ನು ಮಾಡಲಿದ್ದಾರೆ. ಹಾಗೂ ಶ್ರೀಮಠದ ಕಾರ್ಯದರ್ಶಿಗಳಾದಂತಹ ನಂದಿ ಎಲೆಕ್ಟ್ರಾನಿಕ್ ಗ್ರೂಪಿನ ಚೇರ್ಮನ್ ಆದಂತಹ ರಾಮಕೃಷ್ಣಯ್ಯನವರು ಹಾಗೂ ನಮ್ಮ ಕಾಸಿಯಾ ಸಂಸ್ಥೆಯ ಬಹಳ ಜನ ಉದ್ಯಮಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ವ್ಯವಸ್ಥೆಯನ್ನು ಮಾಡಿದೆ.
ಬರುವಂಥ ಜನಗಳಿಗೆ ಏನೆಲ್ಲ ವ್ಯವಸ್ಥೆ ಮಾಡಿಸಿರ್ತಾರೆ?
ಭಕ್ತಾದಿಗಳಿಗೆ ಬರುವಂಥವ್ರುಗಳಿಗೆ ಮಾಮೂಲಿ ಎಲ್ಲ ಗಾಡಿ ವ್ಯವಸ್ಥೆಯನ್ನು ನಮ್ಮ ವಿಶೇಷವಾಗಿ ನಮ್ಮ ಕುಣಿಗಲ್ನ KSRTC ಡಿಪೋದವ್ರದ್ದು ವಿಶೇಷ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಲಿಕ್ಕೆ ವ್ಯವಸ್ಥೆ ಮಾಡಿದೆ. ಅದೇ ರೀತಿ ಬಂದು ಕ್ಷೇತ್ರದಲ್ಲಿ ತಂಗುವಂಥ ಭಕ್ತಾದಿಗಳಿಗೆ ವಸತಿಗಾಗಲಿ, ಅವರ ಎಲ್ಲ ಶೌಚಾದಿ ಕಾರ್ಯಕ್ರಮಗಳಿಗಾಗಲಿ ಎಲ್ಲ ಅನುಕೂಲಗಳನ್ನು ಮಾಡಿಕೊಡುವಂಥ ವ್ಯವಸ್ಥೆ ಮಾಡಿದೆ. ಎಲ್ಲ ವೇಳೆಯಲ್ಲೂ ನಿರಂತರವಾಗಿ ದಾಸೋಹ ವ್ಯವಸ್ಥೆಯನ್ನು ಹಮ್ಮಿಕೊಂಡಿದ್ದು, ಕ್ಷೇತ್ರದಲ್ಲಿ ಬರುವಂಥ ಎಲ್ಲ ಸದ್ಭಕ್ತರಿಗೂ ಕ್ಷೇತ್ರ ಯಾವ ರೀತಿ ಒಂದು ಹೆಣ್ಣಿಗೆ ತವರು ಮನೆಯ ಪ್ರೀತಿಯನ್ನು ಕೊಡ್ತಾ ಇತ್ತು, ಅಂತಹ ಪ್ರೀತಿಯನ್ನು ಕೊಡಲಿಕ್ಕೆ ಸಮರೋಪಾದಿಯಲ್ಲಿ ಸಿದ್ಧತೆಯನ್ನು ಮಾಡಿಕೊಳ್ಳುವಂಥ ವ್ಯವಸ್ಥೆ ನಡೀತಾ ಇದೆ ಕ್ಷೇತ್ರದಲ್ಲಿ.